ಅಭಿಪ್ರಾಯ ನನ್ನ ಅಭಿಪ್ರಾಯ ಮುಖ್ಯ ಆಗೋದಿಲ್ಲ ನಮಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಲ್ಲ ಅದೇ ಮುಖ್ಯ ಆಗುತ್ತೆ ನಮ್ಮ ಅಭಿಪ್ರಾಯಗಳನ್ನೆಲ್ಲ ನಾವು ಒಬ್ಬೊಬ್ರು ನನ್ನ ಅಭಿಪ್ರಾಯ ಎಲ್ಲ ಹೇಳ್ತಾ ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಹೇಳ್ಬೇಕು ಹೊರಗಡೆ ಎಲ್ಲ ಹೇಳ್ಕೊಂಡ್ರೆ ಅದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಥ್ಯಾಂಕ್ ಯು ಸರ್ ನಮ್ಮ ಇಂಡಿಪೆಂಡೆನ್ಸ್ ಡೇ ಪ್ರೋಗ್ರಾಮ್ಸ್ ಆಗಿರ್ತದೆ ಸಿಟಿಯಲ್ಲಿ ಎಲ್ಲ ಕಡೆ ಅಲರ್ಟ್ ಮಾಡಿದ್ವಿ ಭೇಟಿ ಮಾಡಿ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಮಾಡಿ ಅಂತ ಹೇಳಿ ಮಾಡಿದ್ದಾರೆ ಅದು ನನಗೆ ಹೆಚ್ಚು ಮಾಹಿತಿ ಅದ್ರ ಬಗ್ಗೆ ಇಲ್ಲ ಅವರು ಹೈಕಮಾಂಡ್ ಮೀಟ್ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಹೇಗೆ ಅಂದ್ರೆ ಡೆಲ್ಲಿಗೆ ಹೋದಾಗ ಸ್ವಾಭಾವಿಕವಾಗಿ ನಮ್ಮ ಹೆಡ್ ಕ್ವಾರ್ಟರ್ಸ್ಗೆ ಹೋಗ್ತೀವಿ ಹೆಡ್ ಕ್ವಾರ್ಟರ್ಸ್ಗೆ ಹೋಗಿ ಅಲ್ಲಿ ನಮ್ಮ ಹೈಕಮಾಂಡಿನ ರೆಪ್ರೆಸೆಂಟೇಟಿವ್ಸ್ ಯಾರು ಯಾರು ಇರ್ತಾರೆ ನಮ್ಮ ಜನರಲ್ ಸೆಕ್ರೆಟ್ರಿನೋ ಹೆಡ್ ಕ್ವಾರ್ಟರ್ಸ್ ಜನರಲ್ ಸೆಕ್ರೆಟ್ರಿನೋ ಅವ್ರನ್ನ ಭೇಟಿ ಮಾಡಿ ಬರೋದು ನಮ್ಮ ಒಂದು ರೀತಿಯ ಸಂಪ್ರದಾಯ ಹಾಗಾಗಿ ಹೋಗಿರ್ತಾರೆ ಅಷ್ಟೇ ಬೇರೆ ಅದರಲ್ಲೇನು ಬೇರೆ ಅರ್ಥ ಕಲ್ಪಿಸೋ ಅಂಥದ್ದು ಏನಿದೆ ಅಂದ್ರೆ ಯಾರು ಬಡವರಿದ್ದಾರೆ ಅವ್ರು ಮಾತ್ರ ತಲುಪಬೇಕು ಎಲ್ರಿಗೂ ತಲುಪೋದ್ರಿಂದ ಸರ್ಕಾರ ನಡೆಸೋದು ಕಷ್ಟ ಅನ್ನೋಂಥದ್ದು ಒಂದಷ್ಟು ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಬಹಳ ಜನರ ಅಭಿಪ್ರಾಯ ಕೂಡ ಇದೆ ಆ ರೀತಿ ನಾವು ಸರ್ಕಾರದಲ್ಲಿ ಅದ್ರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡಿಲ್ಲ ಯಾಕೆಂದ್ರೆ ನಾವು ಈಗಾಗಲೇ ಬಡ್ಜೆಟ್ ಅಲೊಕೇಶನ್ ಮಾಡ್ಕೊಂಡಿದ್ದೇವೆ ಐವತ್ತಾರು ಸಾವಿರ ಕೋಟಿ ಬಡ್ಜೆಟ್ ಅಲೊಕೇಷನ್ ಈ ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ಪರಿಷ್ಕರಣೆ ಮಾಡೋದು ಸಾಧು ಆಗೋದಿಲ್ಲ ಅದನ್ನು ಮುಂದಿನ ದಿನದಲ್ಲಿ ಅದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ ನಮಗೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಮಗಳ ಹತ್ರನೂ ಕೂಡ ಹೇಳ್ತಾರೆ ಆ ಚರ್ಚೆಗಳಾಗ್ತಾ ಇದೆ ಆದರೆ ಈ ವರ್ಷಕ್ಕೆ ಬಜೆಟ್ರಿ ರಿ ಅಲೊಕೇಶನ್ ಆಗಿರೋದ್ರಿಂದ ಅದನ್ನು ಯಾವ ರೀತಿ ನೋಡಬೇಕು ಅದನ್ನು ನಮ್ಮ ಮುಖ್ಯಮಂತ್ರಿಗಳು ನೋಡ್ತಾರೆ ಪಕ್ಷದ ವೇದಿಕೆಯಲ್ಲಿ ಅಥವಾ ಸರ್ಕಾರದ ಮಟ್ಟದಲ್ಲಿ ಏನಾದರೂ ಚರ್ಚೆ ಆಗಿದೆಯಾ ಸರ್ ಸ್ವಾಭಾವಿಕವಾಗಿ ಅಲ್ಲಿ ಇಲ್ಲಿ ಮಾತಾಡುವಾಗ ನಮ್ಮ ಶಾಸಕರುಗಳಿರ್ಬೋದು ಅಥವಾ ನಮ್ಮ ಕಾರ್ಯಕರ್ತರು ಇರ್ಬೋದು ಅವರೆಲ್ಲ ಹೇಳ್ತಿರ್ತಾರೆ ಗ್ಯಾರಂಟಿಗಳ ಸಮೀಕ್ಷೆ ಮಾಡಿ ಅದ್ರ ಬಗ್ಗೆ ಒಂದು ಪರಿಷ್ಕರಣೆ ಆಗಬಹುದು ಅರ್ಹರಿಗೆ ತಲುಪುವಂತೆ ಮಾಡೋದಕ್ಕೆ ಇದೊಂದು ಅವಕಾಶ ಅಂತ ಇಲ್ಲ ನೋಡೋಣ ಅದ್ರ ಬಗ್ಗೆ ಇನ್ನೂ ಚರ್ಚೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕು ಸಾರ್ವಜನಿಕವಾಗಿ ಅಲ್ಲಿ ಇಲ್ಲಿ ಯಾರು ಮಾತಾಡ್ತಾರೆ ಆದರೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗ್ತದೆ ಸರ್ಕಾರಕ್ಕೂ ಕೂಡ ಚುನಾವಣೆಯಲ್ಲಿ ಕೂಡ ಲಾಭ ಆಗಿಲ್ಲ ಅನ್ನೋ ಅನುಕೂಲ ಅಲ್ಲ ಅದನ್ನು ಅದ್ರ ಬಗ್ಗೆ ಯಾರೂ ಆ ರೀತಿ ಹೇಳಿಲ್ಲಲ್ಲ ನಾವ್ಯಾರೂ ಆ ರೀತಿ ಹೇಳಿಲ್ಲ ಲಾಭ ಆಗಿಲ್ಲ ಯಾಕೆಂದರೆ ನಮಗೆ ಹದಿಮೂರು ಪರ್ಸೆಂಟು ಮತ ಜಾಸ್ತಿ ಆಗಿದೆ ಅಂತ ಹೇಳುವಾಗ ಅದರೂ ಎಲ್ಲಿಂದ ಬಂದಿದೆ ಹದಿಮೂರು ಪರ್ಸೆಂಟ್ ಮತ ಹೆಚ್ಚು ಎಲ್ಲಿಂದ ಬಂದಿದೆ ಸೀಟ್ ಗೆದ್ದಿದೆ ಇರಬೇಕು ಆದರೆ ವೋಟ್ ಶೇರ್ ನೋಡಿದಾಗ ಹೆಚ್ಚಿದೆ ನನಗೆ ಅದನ್ನು ನಾವು ಈ ಗ್ಯಾರಂಟಿಗಳಿಂದನೇ ಹೆಚ್ಚಾಗಿದೆ ಅಂತ ಯಾಕೆ ವಿಶ್ಲೇಷಣೆ ಮಾಡಬಾರ್ದು ರಾಜ್ಯಪಾಲ ಸೈಲೆಂಟ್ ಆಗಿದೆ ರಾಜ್ಯಪಾಲರು ಸ್ಪೋಕ್ಸ್ಮನ್ ಆಗಿ ನಾನೇನು ಹೇಳಕ್ಕೆ ಹೋಗಿಲ್ಲ ಆದರೆ ರಾಜ್ಯಪಾಲರು ನಾವು ಮನವಿ ಮಾಡಿದ್ದೇವೆ ಅವರಿಗೆ ಕ್ಯಾಬಿನೆಟ್ಟು ತೀರ್ಮಾನ ಮಾಡಿ ಅವ್ರಿಗೆ ಅಡ್ವೈಸ್ ಮಾಡಿದ್ದೇವೆ ನೀವು ತಪ್ಪು ತೀರ್ಮಾನ ಮಾಡಿದ್ದೀರಿ ನೀವು ವಾಪಸ್ ತಗೊಳ್ಳಿ ಅದನ್ನು ಮತ್ತು ಸ್ಯಾಂಕ್ಷನ್ ಕೊಡಬೇಡಿ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಕೊಡಬೇಡಿ ನೀವು ಅಂತ ಕ್ಯಾನ್ಸಲ್ ಮಾಡಿದ್ರೆ ಅದು ಅಂತ ಹೇಳಿದೆ ಅದು ಅಡ್ವೈಸ್ ಕ್ಯಾಬಿನೆಟಿನ ಅಡ್ವೈಸ್ ಇದನ್ನೇ ತಗೊಳ್ಬೇಕು ತಗೊಳ್ಬೇಕು ಸಾಮಾನ್ಯವಾಗಿ ಒಂದು ವೇಳೆ ಅವ್ರು ತಗೊಳ್ಳಲಿಲ್ಲ ಅಂದರೆ ಅವರು ಜಸ್ಟಿಫಿಕೇಶನ್ ಕೊಡಬೇಕಾಗುತ್ತೆ ಮುಂದಿನ ಕ್ರಮದ ಬಗ್ಗೆ ಸರಿ ಜಾರಿಗೆ ಕೂಡ ರಾಹುಲ್ ಗಾಂಧಿ ಅವರ ತೀರ್ಮಾನ ಎ ಸಿ ಸಿ ಅವರು ಏನು ಡೈರೆಕ್ಷನ್ ಕೊಡ್ತಾರೆ ನಮಗೆ ರಾಜ್ಯ ಸರ್ಕಾರಕ್ಕೆ ಅದರ ಪ್ರಕಾರ ಮುಂದುವರಿತಾರೆ ಚರ್ಚೆ ಚರ್ಚೆ ಅಲ್ಲಿ ಆ ಹಂತದಲ್ಲಿ ಆಗಬೇಕು ಬೋವಿ ನಿಗಮ ಕಚೇರಿ ಮೇಲೆ ಸಿ ಡಿ ರೈಟ್ ಮಾಡಿದೆ ಸರ್ ಏನು ಪಾರ್ಟ್ ಆಫ್ ದಿ ಇನ್ವೆಸ್ಟಿಗೇಷನ್ ಈಗ ಬೋವಿ ನಿಗಮದ ಬಗ್ಗೆ ಈಗಾಗಲೇ ನಾವು ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡಿದ್ವಿ ಸೈಟಿಂದ ಅದರ ಯುಕ್ತ ಅವರು ಮಾಡಿದ್ದಾರೆ ಕೋವಿಡ್ ಸ್ಕ್ಯಾಮ್ ಏನಾದರೂ ಚುರುಕಾಗುತ್ತ ಅಂತ ಎಲ್ಲಾ ಸ್ಕ್ಯಾಮ್ಗಳನ್ನು ಕೂಡ ಈಗೇನು ನಾವು ತನಿಖೆ ಮಾಡ್ತಾ ಇದ್ದೇವೆ ಎಲ್ಲ